ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವಯ್ಯ, ನಿಮ್ಮಯ್ಯ ಮನೆ ಮಗನೆಂದೆನಿಸಯ್ಯ ಎಂಬಂತೆ ಹದಿನಾರು ವರ್ಷಗಳ ಕಾಲ ನಿಮ್ಮ ಊರಿನ ಮಗನಾಗಿ ನೀವೆಲ್ಲರೂ ನನ್ನ ಮೇಲೆ ಇಟ್ಟ ನಂಬಿಕೆಯ ಮೇಲೆ ಇವತ್ತು ನಾನು ಉತ್ತಮ ಶಿಕ್ಷಕ ಎಂಬುವಂತಹ ಪ್ರಶಸ್ತಿಯನ್ನು ಪಡೆದು ಇಲ್ಲಿಂದ ತೆರಳ್ತಾ ಇದ್ದೇನೆ. ಏನು ಹೇಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ನನಗೆ ಇನ್ನೂ ಈ ಊರನ್ನ, ಈ ಶಾಲೆಯನ್ನ, ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸೇ ಇಲ್ಲ. ನಿಜವಾಗ್ಲೂ ಎಷ್ಟು ಸಂತೋಷ ಆಗ್ತದೆ ಅಂತ ಹೇಳಿದ್ರೆ, ಈ ರೀತಿಯಾದಂತಹ ಒಂದು ಗೌರವನ ನಾನು ನಿರೀಕ್ಷೆ ಮಾಡಿರಲಿಲ್ಲ. ನನ್ನಿಂದ ಏನಾದರೂ ಯಾರಿಗಾದರೂ ನನ್ನಿಂದ ತಪ್ಪಾಗಿದೆ ದಯವಿಟ್ಟು ಕ್ಷಮಿಸಿಬಿಡಿ. ನಾನು ಒಂದು ಮಾತ್ರ ಇಲ್ಲಿ ಹೇಳ್ತೇನೆ ಸರ್, ಏನು ಈ ಶಾಲೆಯಿಂದ ನಾನು ಕಲ್ತಿದ್ದೇನೆ ಅದನ್ನ ಇನ್ನೂ ಕೂಡ ಇನ್ನೂ ಇಪ್ಪತ್ತು ವರ್ಷ ಸೇವೆಯಲ್ಲಿ ನಿಮ್ಮ ಶಾಲೆಯಲ್ಲಿ ಏನು ನಾನು ನನ್ನ ವೃತ್ತಿ ಜೀವನವನ್ನು ಶುರು ಮಾಡಿದೆ, ಅದೇ ರೀತಿಯಾಗಿ ಹೋದ ಎಲ್ಲ ಶಾಲೆಯಲ್ಲೂ ನನ್ನ ಬಗ್ಗೆ ಒಂದು ಚೂರು ಇನ್ನೊಬ್ಬರು ಮಾತಾಡದಾಗೆ ಇಲ್ಲಿ ನಿಂತು ಹೇಳ್ತಾರೆ ನಿಮ್ಮ ಮುಂದೆ, ನನ್ನ ಬಗ್ಗೆ ಇನ್ನೊಬ್ಬರು ಎದ್ದು ನಿಂತು ಮಾತಾಡದಾಗೆ ಒಳ್ಳೆಯ ಶಿಕ್ಷಕನಾಗಿಯೇ ಕರ್ತವ್ಯ ನಿರ್ವಹಿಸ್ತೀನಿ. ನನ್ನಿಂದ ಏನಾದರೂ ಲೋಪದೋಷಗಳಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಆ ಲೋಪದೋಷಗಳನ್ನು ಇಲ್ಲಿಯೇ ಬಿಟ್ಟು ಇಲ್ಲಿಂದ ಹೇಗೆ ನೀವು ಮನೆಯಿಂದ ಕಳಿಸಿ ಹಾಗೆ ಬೇರೆ ಶಾಲೆಗೆ ಹೋದ್ರೂ ಕೂಡ ಒಂದು ಸಣ್ಣ ನನ್ನಿಂದ ನನಗೆ ಗೊತ್ತಿಲ್ಲದೆ ಇರ್ಬೋದು, ನನಗೆ ಗೊತ್ತಾಗುವಾಗೆ ಯಾವುದೇ ತಪ್ಪನ್ನು ಮಾಡದೆ ಶಾಲೆಯ ಶಿಕ್ಷಕನಾಗಿ, ಒಬ್ಬ ಶಿಕ್ಷಕನಾಗಿ ಏನಿವತ್ತು ಈ ಶಾಲೆಯಿಂದ ಹೊರಗೆ ಹೋಗುವಾಗ ಉತ್ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ನೀವೆಲ್ಲ ಸೇರಿ ನನಗೆ ಕೊಡಿಸಿದ್ದೀರಿ. ಅದಕ್ಕೆ ಒಂದು ಗೌರವ ತರುವಂತ ಕೆಲಸವನ್ನು ಮಾಡಿ ಶಾಲೆಗೆ ಉತ್ತಮ ಹೆಸರು ತರುವನ್ನು ಮಾಡ್ತೇನೆ. ನಾನು ವರ್ಗಾವಣೆ ಒಂದು ತಗೊಳ್ಬೇಕು ಅನ್ನೋ ಒಂದು ಉದ್ದೇಶವನ್ನ ಫ್ಯಾಮಿಲಿಯಲ್ಲಿರೋದ್ರಿಂದ ಅಲ್ಲಿಗೆ ಹೋಗ್ಲೇಬೇಕಾಯಿತು ಅನಿವಾರ್ಯ ಕಾರಣಗಳಿಂದ. ನಾನು ಬದುಕಿರುವವರೆಗೆ ಈ ಊರಿನ ಮಣ್ಣನ್ನ, ನಿಮ್ಮನ್ನೆಲ್ಲರನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ಸಾಧ್ಯವಾದರೆ ನನ್ನ ನಿಮ್ಮ ಯಾವ ಮನೆ ಯಾವುದೇ ಕಾರ್ಯಕ್ರಮಗಳಿದ್ರೆ ನನ್ನ ಸಾಧ್ಯವಾದ ನಾನು ಬರ್ತೇನೆ. ನನಗೊಂದು ಆಹ್ವಾನವನ್ನು ನೀವು ನೀಡಿ, ನನ್ನ ಮರಿಬೇಡಿ. ನನ್ನ ಕೊನೆಯ ಉಸಿರವರೆಗೂ ಈ ಶಾಲೆಯನ್ನ, ಇಲ್ಲಿನ ಜನರನ್ನ, ಕೊಪ್ಪದ ಜನರನ್ನ, ಮೂರಾಜೆಯ ಜನರನ್ನ ಯಾವತ್ತೂ ನಾನು ಮರೆಯೋದಿಲ್ಲ.
ಇಂದು ನಾನು ಕವನ ಹೇಳುತ್ತೇನೆ. ನೇರ ನುಡಿಯ ಛಲಗಾರ, ಪ್ರೀತಿ ಮಾತಿನ ತುಂಬು ಮನಸ್ಸಿನ ಕಲೆಗಾರ, ಎತ್ತರಕ್ಕೆ ಬೆಳೆಸಿದ ಮೋಡಿಗಾರ, ಏಕತೆಯೇ ಜೀವದಾಳ, ಅವರದ್ದೇ ಶೈಲಿ, ಅವರದ್ದೇ ನೀತಿ, ತುಂಬನೆ ಹಚ್ಚಿಕೊಂಡ ನಮಗೆಲ್ಲ ಬುದ್ಧಿಜೀವಿ, ಶ್ರೇಷ್ಠತೆಯಲ್ಲಿ ಶ್ರೇಷ್ಠರು ನಮ್ಮೀ ಶಾಲೆಯ ಕರುಣಾಮಯಿ ಇವರು. ಬಡವ ಬಲ್ಲಿದನೆಂಬ ಬೇರ್ಪಡಿಕೆ ಇಲ್ಲ, ಭಕ್ತಿ ಶ್ರದ್ಧೆ ನೀತಿ ಮನದ ತುಂಬೆಲ್ಲ ನನ್ನದೆನ್ನುವ ಬಿಗುಮಾನವಿಲ್ಲ, ನಿತ್ಯ ನಿರಂತರ ಕಾಯಕ, ಮುಗ್ಧ ಮನಸ್ಸಿನ ಸರದಾರ, ಮುಗ್ಧ ಜೀವಿಗಳಿಗೆ ಆಶಾದಾಯಕ, ನಮ್ಮೀ ಶಾಲೆಗೆ ಆನಂದದ ಆನಂದ ಮೂರ್ತಿ, ಆದರ್ಶದ ನೆನಪುಗಳೊಂದಿಗೆ ಎಂದೆಂದಿಗೂ.
ಸರ್, ಇದೇ ಮುಗ್ಧತೆ, ಇದೇ ಮುಗ್ಧತೆ ನಿಮ್ಮನ್ನ ಜೀವನದಲ್ಲಿ ಗೆಲ್ಲೋ ತರ ಮಾಡ್ತದೆ. ಯಾಕಂತ ಹೇಳಿದ್ರೆ ಕ್ರೋಧ ಮತ್ತೆ ಸಿಟ್ಟುಗಳು ನಮ್ಮನ್ನ ನಾಶ ಮಾಡ್ತದೆ. ಫಾರ್ ಎಕ್ಸಾಂಪಲ್ ಅಲೆಕ್ಸಾಂಡರ್. ಆದರೆ ಈ ಮುಗ್ಧತೆ ನಿಮ್ಮನ್ನ ಸಾಧನೆಯ ದಾರಿಯಲ್ಲಿ ಇರುವಂತ ಪ್ರಯತ್ನವನ್ನ ಮಾಡ್ತದೆ. ನಾನು ಬಹಳ ಯಾವತ್ತೂ ಕೂಡ ಈಗ ಎಲ್ಲಿ ಗೊತ್ತುಂಟು, ಒಂದಿನ ಶಾಲೆಗೆ ವಿಸಿಟಿಗೆ ಬಂದಿದ್ದೆ ನಾನು ಮಧ್ಯಾಹ್ನ ಊಟಕ್ಕೆ, ಸುಮ್ಮನೆ ಬಿಸಿ ಊಟ ಮಾಡ್ಲಿಕ್ಕೆ. ಗಂಗಮ್ಮಕ್ಕ ಮತ್ತೆ ಹೇಮಾವತಿ ಅಕ್ಕ ಕೂಗಿದ್ರು. ಊಟ ಬಡಿಸಿ ಹೊರಗಡೆ ಹೋಗುವಾಗ ಇಬ್ರು ಉಳು ಅಂತ ಕೂಗ್ತಾ ಇದ್ದಾರೆ, ಎಂತಾಯ್ತು ಅಂತ ಹೇಳಿ ನನಗೆ ಆ ಇಬ್ರು ಕಣ್ಣಲ್ಲಿ ನೀರನ್ನು ನೋಡುವಾಗ ಇಷ್ಟು ದುಃಖ ಆಯ್ತು ಅಂತ ಹೇಳಿದ್ರೆ ಆನಂದ್ ಮೂರ್ತಿ ಸರ್ ಹೇಳಿ ಹೋದೆ, ಸಾಕು ರೀ ಬದುಕಿಗೆ ಸರ್, ನೀವು ಗಳಿಸಿಕೊಂಡ ಆಸ್ತಿ ಇಷ್ಟೇ ಸಾಕು ಬಿಡಿ, ಇನ್ನೊಬ್ಬನ ನಮಗೋಸ್ಕರ ಇನ್ನೊಬ್ಬನ ಕಣ್ಣಲ್ಲಿ ಒಂದು ಹನಿ ನೀರು ಬಂದ್ರೆ ನನ್ನ ಬದುಕು ಸಾರ್ಥಕ ಅಂತ ಹೇಳಿ ನಾನು ಭಾವಿಸ್ಕೊಂಡವನು. ಹೌದಿಲ್ಲ ಹೇಳಿ? ಖಂಡಿತ ಇನ್ನೊಬ್ಬನ ಕಣ್ಣಲ್ಲಿ ನೀರು ಬರ್ತದಲ್ಲ ನಮಗೋಸ್ಕರ, ಅದು ಬದುಕಿಗೆ ಸಾರ್ಥಕ. ನೀವು ಬದುಕಿದ್ದಕ್ಕೂ ಹುಟ್ಟಿದ್ದಕ್ಕೂ ನಿನ್ನ ತಂದೆ ತಾಯಿ ನಿಮಗೆ ಜನ್ಮ ನೀಡಿದ್ದಕ್ಕೂ ನಿಮ್ಮ ಬದುಕು ಸಾರ್ಥಕ ಆಯಿತು ಆನಂದ್ ಮೂರ್ತಿ ಸರ್. ಖಂಡಿತ ನಿಮ್ಮ ಇಂತಹ ಸಾಧನೆಗಳು ಹಿರೇಬೈಲು ಶಾಲೆಯಲ್ಲಿ ಕೂಡ ಮುಖ್ಯ ಗುರುಗಳಾಗಿ ಹೋಗಿದ್ದಾರೆ. ನೋಡಿ, ಇದು ಅವರಿಗೆ ಸಿಗುವಂತ ಅವಕಾಶ. ಇಲ್ಲಿ ಐವತ್ತೈದು ಮಕ್ಕಳು, ಎಪ್ಪತ್ತೈದು ಮಕ್ಕಳು, ನಾಲ್ಕು ಜನ ಅತಿಥಿ ಶಿಕ್ಷಕರಿದ್ದಾರೆ ಇಲ್ಲಿ. ಇವರೇ ಮುಖ್ಯ ಗುರುಗಳು. ಒಳ್ಳೆಯ ಅವಕಾಶ. ಕ್ಲಸ್ಟರ್ನ ಶಾಲೆ, ದೊಡ್ಡ ಶಾಲೆ, ನಾಲ್ಕು ಬಿಲ್ಡಿಂಗ್ಗಳು ಈಗಾಗಲೇ ಅಲ್ಲಿ ಶಾಂಕ್ಷನ್ ಆಗಿದೆ. ಮತ್ತೆ ಅಲ್ಲಿ ಹೋಗಿರ್ತಕ್ಕಂಥ ಎಲ್ಲ ಇಲಾಖಾಧಿಕಾರಿಗಳು ಈಗಾಗಲೇ ಉಷಾ ಮೇಡಮ್ಗೆ ಪರಿಚಯ ಇರುವಂತವರು, ಎಲ್ಲ ಇವರ ತಂಡ ಅಲ್ಲಿ ಕೆಲಸ ಮಾಡುವಂಥದ್ದು. ಅವಕಾಶಗಳು ಬೆನ್ನಟ್ಟಿ ಬಂದಿದೆ. ನನಗೊಂದು ಮಾತು ಹೇಳಿದ್ರು, ನಮ್ಮ ಮನೆಗೆ ಬಂದಿದ್ರು ಒಂದ್ಸಲ ಚಾಗೆ.
ಆನಂದಮೂರ್ತಿಯವರು ನಿಜವಾಗಿ ಇದು ಭಾಗ್ಯ. ಎಲ್ಲೇ ಹುಟ್ಟಿ ಎಲ್ಲೇ ಒಂದು ವಿದ್ಯಾಭ್ಯಾಸ ಮಾಡಿ ಈ ಊರಿಗೆ ಬಂದು ಸೇವೆಯನ್ನು ಸಲ್ಲಿಸುವಂತಹ ಭಾಗ್ಯ ಆನಂದಮೂರ್ತಿಯವರಿಗೆ ಸಿಕ್ಕಿತ್ತು. ಬಡವನ ಮನೆಯ ಮಾತು ಚಂದ, ಬಲ್ಲಿದನ ಮನೆಯ ಊಟ ಚಂದ ಅಂತ. ಯಾರಲ್ಲಿ ಬಡತನ ಇರ್ತದೋ ಅವರಲ್ಲಿ ಬಹಳ ಪ್ರೀತಿಯಿಂದ ಕೂಡಿದಂತ ಅಪ್ಯಾಯಮಾನವಾದಂತ ಅತ್ಯಂತ ನಿಷ್ಕಲ್ಮಶವಾದಂತ ಮಾತುಗಳಿರ್ತದೆ, ಸ್ಪಂದನೆಗಳಿರ್ತದೆ. ಅದನ್ನ ಆನಂದಮೂರ್ತಿಯವರು ಎನ್ಕ್ಯಾಶ್ ಮಾಡಿಕೊಂಡು ಅತ್ಯಂತ ಪ್ರಾಂಜಲ ಮನಸ್ಸಿನ ಉದ್ಘಾಟನೆ ಮಾಡಿದ ಗುರುಸ್ವಾಮಿಗಳು ಹೇಳಿದರು, ನಾವು ಏನಿದ್ರು ಕೂಡ ಗುರುಗಳನ್ನ ಮುಂದೆ ಇಟ್ಟುಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅಂತ. ಪಕ್ಕದಲ್ಲಿ ಅಯ್ಯಪ್ಪ ಸ್ವಾಮಿಯ ಭಜನಾ ಮಂದಿರ ಇದೆ. ಆ ಅಯ್ಯಪ್ಪ ಸ್ವಾಮಿಯ ಅನುಗ್ರಹ ಈ ಶಾಲೆಗೆ ಇರುವ ಕಾರಣ ಇವತ್ತು ಉತ್ತರೋತ್ತರ ಅಭಿವೃದ್ಧಿಯಾಗಿದೆ. ಈ ಶಾಲೆಯಲ್ಲಿ ಸೇವೆ ಸಲ್ಲಿಸಿದಂತ ಓರ್ವ ಶಿಕ್ಷಕ ಆನಂದಮೂರ್ತಿ ಅವರಿಗೆ ಜಿಲ್ಲಾ ಪ್ರಶಸ್ತಿಯನ್ನು ಕೂಡ ಪಡ್ಕೊಳ್ಳುವಂತ ಅದ್ಭುತ ಅವಕಾಶ ಭಗವಂತ ನೀಡಿದ್ದಾನೆ ಅಂತ ಹೇಳ್ಕೊಂಡು ಆ ಭಗವಂತನಲ್ಲಿ ಅತ್ಯಂತ ಪ್ರಾರ್ಥಿಸಿಕೊಳ್ತಾ ಆನಂದಮೂರ್ತಿಯವರೇ, ಬಹುಶಃ ನಿಮ್ಮ ಮುಂದಿನ ಸರ್ವಿಸಲ್ಲಿ ಇಂಥ ಅವಕಾಶ, ಇಂಥ ಅದ್ಭುತವಾದಂತಹ ಈ ನೆನಪುಗಳು ನಿಮಗೆ ಸಿಗ್ತಾರ ಇಲ್ಲ ಅಂತ ಗೊತ್ತಿಲ್ಲ. ಅದಕ್ಕೆ ಇದಕ್ಕಿಂತ ಉತ್ತರೋತ್ತರ ಅಭಿವೃದ್ಧಿ ಆದಂತಹ ಸನ್ಮಾನಗಳು ನಿಮ್ಗೆ ಸಿಗ್- ಸಿಗ್ಬೋದು. ಆದ್ರೆ ಸೇವೆಗೆ ಸೇರಿದಂದಿನಿಂದ ಈ ಹದಿನಾರು ವರ್ಷ ಸೇವೆ ಸಲ್ಲಿಸಿದಂತ ಈ ಒಂದು ಶಾಲೆಯ, ಈ ಒಂದು ಊರಿನವರ, ಈ ಒಂದು ಎಲ್ಲರ ನಿಮ್ಮ ಮೇಲಿದ್ದಂತ ಅಭಿಮಾನ ಉಂಟಲ್ಲ, ಇದು ನಿಮಗೆ ಸರ್ವಿಸ್ ಅಲ್ಲಿ ನೆನಪಿಸಿಕೊಳ್ಳುವಂತ ಒಂದು ಅವಿಸ್ಮರಣೀಯ ದಿನ ಅಂತ ನಾನು ಭಾವಿಸಿಕೊಳ್ತಾ ಇದ್ದೇನೆ. ಆತ್ಮೀಯ.